ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ನನ್ನರಸಿ ರಾಧೆ ಸೀರಿಯಲನ್ನು ನೀವು ನೋಡಿದರೆ ಕೌಸ್ತುಭಮಣಿ ಖಂಡಿತ ನೆನಪಿರಬೇಕು ಅಲ್ವಾ? ಕೌಸ್ತುಭಮಣಿ ಅಂದರೆ ಗೊತ್ತಾಗಿರಲ್ಲ, ಇಂಚರ ಅಂದರೆ ಗೊತ್ತಾಗಬಹುದು. ಹೌದು, ನನ್ನರಸಿ ರಾಧೆ ಧಾರಾವಾಹಿಯ ಇಂಚರ ಹಾಗೂ ಅಗಸ್ತ್ಯ ಜೋಡಿಯನ್ನು ಇಷ್ಟಪಡದವರು ಯಾರೂ ಇಲ್ಲ. ಈ ಮುದ್ದಾದ ಜೋಡಿಗೆ ಫ್ಯಾನ್ಸ್ ಕೂಡ ಸಿಕ್ಕಾಪಟ್ಟೆ ಇದ್ದರು. ನನ್ನರಸಿ ರಾಧೆ ಬಳಿಕ ಕೌಸ್ತುಭಮಣಿ ತಮಿಳು, ತೆಲುಗು ಕಿರುತೆರೆಯಲ್ಲಿ ಬ್ಯುಸಿಯಾದರು. ಕೌಸ್ತುಭಮಣಿ ಕನ್ನಡ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಗೌರಿಶಂಕರ ಧಾರಾವಾಹಿಯಲ್ಲೂ ಸಹ ಕೌಸ್ತುಭಮಣಿ ಆರಂಭದಲ್ಲಿ ನಟಿಸಿದರು. ಆದರೆ ಅವರಿಗೆ ಮದುವೆ ಫಿಕ್ಸ್ ಆಗಿದ್ದರಿಂದ ಸೀರಿಯಲ್ನಿಂದ ಹೊರ ನಡೆದಿದ್ದರು. ಕೌಸ್ತುಭಮಣಿ ಕಳೆದ ವರ್ಷ ಏಪ್ರಿಲ್ನಲ್ಲಿ ಸಿದ್ಧಾಂತ ಸತೀಶ್ ಎಂಬುವವರ ಜೊತೆ ಅದ್ಧೂರಿ ಸಮಾರಂಭದಲ್ಲಿ ಮದುವೆ ಆದರು. ನಂತರ ಕೌಸ್ತುಭ ನಟನೆಯಿಂದ ದೂರವೇ ಉಳಿದಿದ್ದರು. ಗಂಡನ ಜೊತೆಗಿನ ಟ್ರಾವೆಲ್, ಮಾಡ್ಲಿಂಗ್ ಫೋಟೋಗಳನ್ನು ಮಾತ್ರ ಅವರು ಶೇರ್ ಮಾಡ್ತಾ ಇದ್ರು. ಇದೀಗ ಕೌಸ್ತುಭಮಣಿ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ನೀಡಿದ್ದಾರೆ. ಇತ್ತೀಚೆಗಷ್ಟೇ ತಮ್ಮ ಮೊದಲನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಸಂಭ್ರಮಿಸಿದ ಕೌಸ್ತುಭ ಇದೀಗ ತಾವು ತಾಯಿಯಾಗ್ತಾ ಇರುವ ಸಂಭ್ರಮದ ವಿಷಯವನ್ನ ಸಹ ಹಂಚಿಕೊಂಡಿದ್ದಾರೆ. ಕೌಸ್ತುಭ ನೀಡಿರುವ ಗುಡ್ ನ್ಯೂಸ್ ಕೇಳಿ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಜೊತೆಗೆ ನಟಿಗೆ ಶುಭಾಶಯಗಳ ಮಹಾಪೂರವನ್ನೇ ಹರಿಸಿದ್ದಾರೆ. ಇನ್ನು ಕೌಸ್ತುಭಮಣಿ ಮದುವೆಗೂ ಮುನ್ನ ಡಾಕ್ಟರ್ ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ, ಉಪೇಂದ್ರ ನಟಿಸಿರುವ ಹಾಗೂ ಅರ್ಜುನ್ ಜನ್ಯ ನಿರ್ದೇಶನ ಮಾಡಿರುವ ಫಾರ್ಟಿ ಫೈವ್ ಸಿನಿಮಾದಲ್ಲೂ ಕೌಸ್ತುಭಮಣಿ ನಟಿಸಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.